ಟಿವಿ ಒಳಗಡೆ ಹೋಗ್ಬೇಕು. ಏನಾದ್ರು ಅವಾಗ ಡೋರ್ ಗೀರಿದ್ರೆ ಹೋಗ್ಬಿಡ್ತಾ ಇದ್ದೆ. ಅವ್ರಿಗೆ ನಾನು ಈ ಮೈಕೆಲ್ಲ ನಾ ರೆಡಿ ಮಾಡಿದ್ದೆ. ಕೋಲ್ ಯಾಕೆ ಇಟ್ಕೊಳ್ತೀರಾ, ಇಟ್ಕೋಬೇಡಿ, ನೀವು ಎಷ್ಟೋ ದಿನಗಳಿಂದ ಇದೇ ದೇವಸ್ಥಾನದಲ್ಲಿ ನೀವು ಇದ್ದೀರಾ. ತುಂಬಾ ಜನ ಹೇಳ್ತಾರೆ ನೀವು ಓವರ್ ಆಕ್ಟಿಂಗ್ ಮಾಡ್ತೀರಾ, ಡಬಲ್ ಮೀನಿಂಗ್ ಮಾಡ್ತೀರಾ ಅಂತ ಹೇಳಿ.
ಹ್ಮ್.
ಇಲ್ಲ ಸರ್, ನೀವು ಹುಡುಗನೇ, ಡ್ರಾಮಾದಲ್ಲಿ ಹುಡುಗಿ ಪಾತ್ರ ಹಾಕಿರ್ತೀರಾ, ಫೈನ್, ಏನು ಹೋಟೆಲ್ ಹುಡುಗ ಅಲ್ಲ ನಾನು.
ಹಾ. ಆ್ಯಂಡ್ ರಂಜಿಸೋದಕ್ಕೇನೆ ನೀವು ಮತ್ತೆ ಬಂದಿದ್ದು ಗಿಚ್ಚಿ ಗಿಲಿಗಿಲಿ ಶೋ ಅಲ್ಲಿ.
ಗಿಚ್ಚಿ ಗಿಲಿಗಿಲಿಯಾ?
Majabharataಕ್ಕಿಂತ ಅದು ಯಾಕೆ ಡಿಫ್ರೆಂಟ್ ಅಂದ್ರೆ ನೀವಲ್ಲಿ ಮೆಂಟರ್ ಕೂಡ, ನಿಮ್ಮ ಅಂಡರ್ ಒಬ್ರು ಲೈಕ್ ನಾನ್ actor ಇರ್ತಾರೆ.
ಹೌದು
ನೀವು ಅಯ್ಯಪ್ಪ ಅವ್ರ ಜೊತೆ ಫಸ್ಟ್ ಸೀಸನ್ ಅಲ್ಲಿ ಪೇರ್ ಆಗಿದ್ರಿ. ಫಸ್ಟ್ ಟೈಮ್ ಒಂದು ಮೆಂಟರಿಂಗ್ ಅಂತ ಬಂದಾಗ ನೀವು ಮುಂಚೆನೂ ಮಾಡಿರ್ತೀರಾ ಆಫ್ ಸ್ಕ್ರೀನಲ್ಲೆಲ್ಲ, ಬಟ್ ಇಲ್ಲಿ ನೀವು ನಿಮ್ಮ ಹೆಸರೇ ಮೆಂಟರ್ ಅಂತ ಆ ಇದ್ರಲ್ಲಿ.
ಹೌದು,
ಆ್ಯಂಡ್ ಸಾಕಷ್ಟು ಸ್ಕಿಟ್ಗಳು ಆಲ್ರೆಡಿ ಎಷ್ಟೊಂದು ಪಾತ್ರ ಹಾಕಿದ್ರಿ, ಗಿಚ್ಚಿ ಗಿಲಿಗಿಲಿ ಇನ್ನೂ ಜಾಸ್ತಿ ಪಾತ್ರ ಹಾಕಿದ್ದೀರಾ ನೀವು.
ಜಾಸ್ತಿ ಪಾತ್ರ ಹಾಕಿದೆ, ಡಿಫ್ರೆಂಟ್ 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 ಡಿಫ್ರೆಂಟು.
ಹೌದು
ಫಸ್ಟ್ ಸೀಸನ್ನಲ್ಲಿ ನಂಗೆ ಸಿಕ್ಕಿದ ಪಾರ್ಟ್ನರ್ ಅಯ್ಯಪ್ಪ.
ಹೌದು
ಹೀಸ್ ಅ ಜೆಮ್ ಅಂತ ಹೇಳ್ತಾರೆ ಗೊತ್ತಾ, ಆ ಥರ ಅಯ್ಯಪ್ಪನ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಮ್ಮಿನೇ.
ಯಾ
Because ನಾನು ಲೈಕ್ ಅಯ್ಯಪ್ಪ ಕರ್ನಾಟಕದ number one fastest bowler, ಓಕೆನಾ.
cricket S bowler.
ಅವರ ಒಂದು ಕ್ಷೇತ್ರದಲ್ಲಿ ಅವರು ದೊಡ್ಡ ಸಾಧನೆ ಮಾಡಿದ್ದಾರೆ.
ಹೌದು.
ಅವ್ರು ಇಲ್ಲಿಗೆ ಬಂದಾಗ ಝೀರೋ ಆಗಿ ಬಂದಿದ್ದಾರೆ. ನಾನೇನು ಹೇಳಿದ್ರು ತಗೊಳ್ತಾರೆ. ಗಿಚ್ಚಿ ಗಿಲಿ ಗಿಲಿ ಫಸ್ಟಲ್ಲಿ ನಮ್ಮ ಜೊತೆ ಇದ್ದವ್ರು ಎಲ್ಲರೂ, ನೀವು ಕ್ಯಾಮ್ರಾ ಫೇಸ್ ಮಾಡಿದ್ದೀರಾ, ನಿಮ್ಗೆ ಮಾತಾಡೋಕೆ ಗೊತ್ತು, ಬಡ ಬಡ ಮಾತಾಡ್ತೀರಾ.
ಹ್ಮ್.
ಆ್ಯಂಡ್ ಸುನೀತಾ ಮೇಡಮ್ಮು ಅಷ್ಟೇ, ಅವರು ಎಲ್ಲ ಪಬ್ಲಿಕಲ್ಲಿ ಹಾಡು ಹೇಳ್ತಾರೆ. ಹಾಂ, ತುಂಬ ಜನ ಯಾವ ಯಾವ ಫ್ಲೇ ಎಲ್ಲರೂ ಬಂದಿದ್ರು, ಅವ್ರಿಗೆ ಎಲ್ರಿಗೂ ಸ್ಟೇಜನ್ನ ಇದು ಮಾಡಿ ಮಾತಾಡಿ ಗೊತ್ತು.
ಸ್ಟೇಜಲ್ಲಿ ಹಾಗೆ.
ಅಯ್ಯಪ್ಪಂಗೆ ಪಾಪ ಕ್ರಿಕೆಟ್ ಆಡಿ ಐಡಿಯಾ ಇದೆ, ಆ್ಯಕ್ಟ್ ಮಾಡಿ ಐಡಿಯಾ ಇಲ್ಲ. ಲೈಕ್ ನಾನು ಒಂದೊಂದ್ಸಲಿ ಹಿಂಗ ಹಂಗ ಅಂತ ಎಲ್ಲ ಏನಾದರೂ ಹೇಳ್ಬಿಡ್ತಾ ಇದ್ದೆ. ಆಮೇಲೆ ನನಗೆ ಬೇಜಾರಾಗ್ತಾ ಇತ್ತು. ಒಂದು ದಿನಕ್ಕೂ ಕೂಡ ಅಯ್ಯಪ್ಪ ನನಗೆ ಏನೂ ಹೇಳಿಲ್ಲ, ಏನೂ ಹೇಳಿಲ್ಲ. ನಾ ತುಂಬ ಅದೃಷ್ಟ ಮಾಡಿದ್ದೆ. ನಾನು ಗಿಚ್ಚಿ ಗಿಲಿ ಗಿಲಿ ಸೀಸನ್ ಟೂ ಅಲ್ಲಿ ರನ್ನರ್ ಅಪ್ ಟ್ರೋಫಿ ತಗೊಳ್ಳೋದಕ್ಕೆ one of the reason Ayyappa. ಯಾಕಂತ ಹೇಳಿದರೆ ಅವತ್ತು ಅಯ್ಯಪ್ಪನಿಂದ ನಾನೇನು ಕಲ್ತಿದ್ದೀನಿ ಅಂತ ಹೇಳಿದರೆ ಸಮಾಧಾನ, ಪೇಷನ್ಸ್ ತುಂಬ ಕಲ್ತಿದ್ದೀನಿ. ಯಾಕಂದರೆ ನನಗದು ನನ್ನ ಜಾತಕದಲ್ಲಿ ಸಮಾಧಾನ ಅನ್ನೋದು ಒಂದು ಪರ್ಸೆಂಟು ಇಲ್ಲ,
<laughs> ಯಾ.
ಓಕೆನಾ. ಪೇಷನ್ಸ್ ಅನ್ನೋದು ಇಲ್ಲವೇ ಇಲ್ಲ ನನಗೆ. ಟಕ್ ಅಂತ ಇಲ್ಲಿ ಬಂದ್ಬಿಡತ್ತೆ.
ಹ್ಮ್.
ನಾನು ಕೆಲವೊಬ್ರು ಯೋಚನೆ ಮಾಡ್ತಾರೆ, ನಂಗೆ ಯೋಚನೆ ಮಾಡೋದು ಗೊತ್ತೇ ಇಲ್ಲ, ಯೋಚನೆ ಮಾಡೋದು ಹೆಂಗೆ ಅಂತ ಅದಕ್ಕೆ ಯಾವ್ದಾದ್ರು ಪುಸ್ತಕ ಎದುರು ಓದ್ಬೇಕಷ್ಟೆ, ಗೊತ್ತೇ ಇಲ್ಲ.
ತಾಳ್ಮೆಯಿಂದ ಯೋಚನೆ ಮಾಡೋದು. <laughs>
ಇಲ್ಲಿ ಬಂತಾ ಇಲ್ಲಿ ಬಂದ್ಬಿಡತ್ತೆ, ಅದೇನಾದ್ರೂ ಆಗ್ಬಿಡ್ಲಿ, ಅಯ್ಯಯ್ಯೋ ಅದು ಆಮೇಲೆ ಏನೇನೋ ಆಗ್ಬಿಡುತ್ತೆ, ಅಯ್ಯೋ ದೇವ್ರು ಹಿಂಗೆಲ್ಲ ಆಗ್ಬಿಡುತ್ತಾ ನಾನು ಅಂದ್ಬಿಟ್ಟು ಆ ಕ್ಷಣ ಮರ್ತ್ಬಿಡ್ತೀನಿ. ಬಟ್ ಅನ್ಸ್ಕೊಂಡವ್ರು ಅದನ್ನ ಮರೆಯಲ್ಲ. ಲೈಕ್ ಹಂಗೆ ನಾನು ಸ್ವಲ್ಪ ಲೈಕ್ ಹಂಗಂತ ನನ್ನ ಇಲ್ಲಂತೂ ಏನೂ ಇಲ್ಲ, ನಾನು ಇಲ್ಲಿ ಫುಲ್ ಕ್ಲಿಯರ್ ಆಗಿದ್ದೀನಿ. ಇವಾಗ ಕೆಲವೊಬ್ರು ಏನಂತಾರೆ ಗೊತ್ತಾ, ಬಡ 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 ಮಾತಾಡೋರ್ಗೆ ಎಷ್ಟು ಜನ ಎಲ್ಲರೂ ನಿಷ್ಠುರ ಆಗ್ಬಿಡ್ತಾರೆ, ಯಾರು ಮಾತಾಡಲ್ಲ. ಬಟ್ ತುಂಬ ಮಾತಾಡ್ತಾರೆ ಗೊತ್ತಾ, ಅವರಷ್ಟು ಕ್ಲಿಯರ್ ಮನ್ಸಿರೋರು ಪ್ರಪಂಚದಲ್ಲಿ ಯಾರೂ ಇಲ್ಲ. ನಾನು ಅಷ್ಟು ಮಾತಾಡ್ತೀನಿ, ಅಷ್ಟು ಸಿಟ್ಟು ಮಾಡ್ಕೊಂಡು ಬಡ ಬಡ ಹೇಳ್ಬಿಡ್ತೀನಿ, ಬಟ್ ನಂಗೆ ಇಲ್ಲಿ ಏನೂ ಇಲ್ಲ, ನಾನು ಕ್ಲಿಯರ್ ಆಗಿದ್ದೀನಿ, ನಾನು ಆರಾಮಾಗಿರ್ತೀನಿ. ಸೊ ನಂಗೆ ಹಂಗಾಗಿದ್ದಾಗ ನನಗೆ ಅಳುನು ಬೇಗ ಬರುತ್ತೆ.
ಹ್ಮ್.
ನನ್ನ ನಾನು ಹೆಂಗೆ ಅಂತ ಅಂದರೆ ಎಲ್ಲದು extreme, ಸಿಟ್ಟು extreme, ಖುಷಿ extreme, ಆಯ್ತಾ, ನಗದು extreme, ಅಳು extreme, ಏನೇನು ಮನುಷ್ಯನ ಫೀಲಿಂಗ್ಸ್ ಇದೆಯೋ ಎಲ್ಲ extreme ಲೆವೆಲಲ್ಲಿದೆ.
<laughs> extreme. ನಗದು Extreme.
ಸೊ ನನಗೆ ಅಯ್ಯಪ್ಪ ಹೇಳ್ಕೊಟ್ಟಿದ್ದು ಒಂದೇ, ರಾಘು ಸಮಾಧಾನ, ಪೇಷನ್ಸ್, ಪೇಷನ್ಸ್
ಹಾ. ಅಂಡ್ ನಿಮಗೂ ಅವ್ರಿಗೂ ಆಕ್ಚುಲಿ ಡೆಡ್ ಆಪೋಸಿಟ್.
ಕಂಪ್ಲೀಟು. ಅಯ್ಯಪ್ಪ ಹಿಂಗಂದ್ರೆ ನಾನು ಫುಲ್ ಆ ಅವ್ರು ಆ extreme.
ಅವ್ರು ಆ extreme.
ನಾನು ಅಯ್ಯಪ್ಪ ಏನು ಹೇಳಿದ್ರು ಮಾಡೋಣ, ಎಸ್. ಯಾಕಂತ ಹೇಳಿದ್ರೆ ಅಯ್ಯಪ್ಪ ಜೀವನ ನಾನು ನೋಡಿದ್ದಾರೆ, ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ನಾನು ಇವಾಗ ಆ ಹೂ ಆ ನನ್ನ ನಾವು ಇದರಲ್ಲಿ ಹೇಳ್ಬೋದು, ಬಟ್ ಅಯ್ಯಪ್ಪ ತುಂಬ ಹೇಳ್ಕೊಟ್ಟಿದ್ದಾರೆ ನನಗೆ.
ಹಾ.
ಸೊ ಅಲ್ಲಿ ಅಯ್ಯಪ್ಪ ಸೆಕೆಂಡ್ ಬಂದಿದ್ದು ಮುರುಘಾ ಮಾಸ್ಟ್ರು.
ಯಾ.
ಮುರುಘಾ ಮಾಸ್ಟ್ರು ಅಷ್ಟೇ ತುಂಬ ಚೆನ್ನಾಗಿ ನಮ್ಮ ಜೊತೆ ಇದ್ರು.
ಹ್ಮ್.
ನಾನು ಏನು ಹೇಳಿದ್ರು ಕೇಳ್ತಾ ಇದ್ರು. ಹೆಂಗೆ ಈ ಈ ಥರ ಮಾಡಿ ಮಾಸ್ಟರ್, ನೀವು ಹಿಂಗಲ್ಲ, ಹತ್ತು ಸಲ ಅವ್ರಿಗೆ ಹೇಳ್ಕೊಟ್ಟಿದ್ರು ಹತ್ತು ಸಲ ಮಾಡ್ತಾಯಿದ್ರು. ಅದನ್ನೇ ನಾನು ಅಯ್ಯಪ್ಪನ ಹತ್ರನೂ ನಾನು ಮಾಡಿಸ್ತಾ ಇದ್ದೆ. ಇದು ನೀವು ಚೆನ್ನಾಗಿ ಮಾಡಿಲ್ಲ, ಅವರು ಚ ನನಗೆ ನಾನು ಕಣ್ಮುಚ್ಕೊಂಡು ಕುತ್ಕೊಳ್ತಾ ಇದ್ದೆ ಡೈಲಾಗ್ ಹೇಳಿ ಅಂತ ಹೇಳ್ಬಿಟ್ಟು. ಅವರು ನನಗದು ಸರಿ ಅಂತ ಅನ್ಸೋ ತನಕನೂ ಅದು ಇಪ್ಪತ್ತೈದು ಸಲ ಆದರೂ ತೊಂದರೆ ಇಲ್ಲ, ನಾನು ಮಾಡಿಸ್ತಾ ಇದ್ದೆ ಅವ್ರ ಕೈಯಲ್ಲಿ. Because ನಂದಿರೋದು ಹೆಂಗೆ, ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕು ಸ್ಟೇಜಲ್ಲಿ, ಅವ್ರ ಕಡೆಯಿಂದನೂ ಕೊಡಲಿ. ಇವಾಗ ತುಂಬ ಜನ ಹೇಳ್ತಾರೆ ಆಗಲ್ಲ, ಏನಕ್ಕಾಗಲ್ಲ, ನಾವು ಪ್ರಯತ್ನ ಪಟ್ಟು ಆಗಲ್ಲ ಅಂತಂದರೆ ಓಕೆ, ಪ್ರಯತ್ನನೇ ಪಡದೆ ಆಗಲ್ಲ ಅಂತ ಏನಕ್ಕೆ ಹೇಳಬೇಕು. ಸೊ ಹಂಗಿದ್ದಾಗ ನಾನು ಅಯ್ಯಪ್ಪನ ಹತ್ರನೂ ಅದನ್ನು ಮಾಡಿಸಿದ್ದೀನಿ, ಈ ಕಡೆ ನಮ್ಮ ಮುರುಘಾ ಮಾಸ್ಟರ್ ಹತ್ರನೂ ಅದನ್ನು ನಾನು ಮಾಡಿಸಿದ್ದೀನಿ. ಅದೊಂದು ಜರ್ನಿ ತುಂಬ ಚೆನ್ನಾಗಿತ್ತು. ಪ್ರಕಾಶ್ ಸರ್ ಹೇಳಿದ್ರು ನನಗೆ ಫಸ್ಟ್ ಗಿಚ್ಚಿ ಗಿಲಿ ಗಿಲಿ ಬಂದಾಗ, ಸಾರ್ ಹಾಗೆ ಸಾರ್ ಹಿಂಗೆ, ರಾಘು ನಿನಗೆ ಒಂದು ಒಳ್ಳೆ ಚೇಂಜ್ ಅವರು ಕೊಡುತ್ತೆ ಗಿಚ್ಚಿ ಗಿಲಿ ಗಿಲಿ, ಒಂದು ಒಳ್ಳೆ ಹೆಸರು ತಂದು ಕೊಡುತ್ತೆ, I promise you ಅಂತ ಹೇಳಿದರು.
ಎಸ್.
ಸೊ ಪ್ರಕಾಶ್ ಸರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಅವ್ರು ಅದನ್ನು ಉಳಿಸ್ಕೊಂಡ್ರು.
ಖಂಡಿತ. <laughs>
ನಾನು ಅವ್ರಿಗೆ ಕೊಟ್ಟಿದ್ದಂಥ ನಂಬಿಕೆಯನ್ನು ನಾನು ಉಳಿಸ್ಕೊಂಡೆ. ಸೊ ಗಿಚ್ಚಿ ಗಿಲಿ ಗಿಲಿ ನನಗೆ ಒಂದು ಒಳ್ಳೆ ಹೈಪ್ ಕೊಡ್ತು, ಒಂದು ಒಳ್ಳೆ ಸ್ಥಾನಕ್ಕೆ ಕೊಡ್ತು.
ಹ್ಮ್.
ಜನರ ಮನಸ್ಸಲ್ಲಿ ರಾಗಿಣಿ ಒಳ್ಳೆ ರೀತಿಯಲ್ಲಿ ಕುತ್ಕೊಂಡಿದ್ಲು, ಅದಿನ್ನೂ ಒಂಥರ ಸೀಲ್ ಹಾಕೋ ಥರ ಮಾಡಿದ್ದು ಗಿಚ್ಚಿ ಗಿಲಿ ಗಿಲಿ.
ಎಸ್.
ಯಾಕಂತ ಹೇಳಿದ್ರೆ ಅದೊಂಥರ ಹೊಸ ಪ್ಯಾಟ್ರನ್ ಶೋ, ತುಂಬ ಜನ ಅದನ್ನು ಇಷ್ಟಪಟ್ಟಿದ್ದಾರೆ ಗಿಚ್ಚಿ ಗಿಲಿ ಗಿಲಿನ. ಸೊ ಅದು ಹಾಗಾಗಿ ನನಗೆ ಗಿಚ್ಚಿ ಗಿಲಿ ಗಿಲಿ ಇಷ್ಟ ಆಗಿತ್ತು.
ಆ್ಯಂಡ್ ನಾನು ಸೀಸನ್ ಒನ್ನಲ್ಲಿ ಇದ್ರಿದ್ದಿಂದ ನನಗೆ ಗೊತ್ತು ಆ, ಎಷ್ಟು ಎಫರ್ಟ್ಸ್ ಹೋಗ್ತಿತ್ತು ಒಂದು ಪಾತ್ರದ ಹಿಂದೆ ಅಂತ.
ಹೌದು ಹೌದು ಹೌದು,
ಆ್ಯಂಡ್ ನಾನು ನಿಮ್ಮಿಂದ ತುಂಬ ಕಲ್ತಿದ್ದೀನಿ.
ಎಸ್ ಎಸ್, ಅಯ್ಯೋ
ನೀವು ನನಗೆ ಪರ್ಸ್ನಲ್ ಆಗಿ ಒಂದೋ ಎರಡೋ ಸ್ಕಿಟ್ಟಲ್ಲಿ ಕರೆಕ್ಟ್ ಮೆಂಟರಿಂಗ್ ಮಾಡಿರ್ಬೋದು, ಬಟ್ ಮೆಂಟರ್ ಆಗಿಲ್ಲ ಅಂದರೂ ಸಹ ನಿಜವಾಗ್ಲೂ ಒಂದು ಹೆಣ್ಣು ಪಾತ್ರಕ್ಕೆ ಹೆಂಗೆ ರೆಡಿ ಆಗಬೇಕು ಅನ್ನೋದನ್ನ ನಾನು ನಿಮ್ಮಿಂದ ಕಲ್ತಿದ್ದೀನಿ ಅಂತ ಹೇಳ್ಬೋದು.
ಅಯ್ಯೋ
<laughs>
Thank you. ನನಗೆ ಸೀಸನ್ ಒನ್ ಒಂಥರ ಎಕ್ಸ್ಪೀರಿಯನ್ಸ್ ಆದರೆ ಸೀಸನ್ ಟೂ ಒಂಥರ ಎಕ್ಸ್ಪೀರಿಯನ್ಸ್.
ಟು ಒಂಥರ ಎಕ್ಸ್ಪೀರಿಯನ್ಸ್.
ಯಾಕಂತ ಹೇಳಿದ್ರೆ ನಾನು ಸೀಸನ್ ಟೂ ಅಲ್ಲಿ ತುಂಬ ಒಳ್ಳೊಳ್ಳೆ ಪಾತ್ರಗಳನ್ನು ನಾನು ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಸೀಸನ್ ಟೂ ಅಲ್ಲಿ ಇನ್ನೂ ಜಾಸ್ತಿ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
Yes.
ಅದೊಂಥರ ಡಿಫ್ರೆಂಟ್ ಅಂತ ಅನ್ನಿಸ್ತು ನನಗೆ.
Yeah.
ರೇನ್ ಡ್ಯಾ ಎಫೆಕ್ಟಲ್ಲಿ ಒಂದು ಡ್ಯಾನ್ಸ್ ಮಾಡ್ಬೇಕಂತ ಭಾಳ ಆಸೆ ಇತ್ತು ಯಾವಾಗಲೂ ಅಷ್ಟೇ. ಹುಡುಗಿ ಪಾತ್ರದಲ್ಲಿ ಅದೊಂಥರ ಚೆನ್ನಾಗಿರುತ್ತೆ, ಲೂಸ್ ಹೇರಲ್ಲಿ ಹಿಂಗೆಲ್ಲ ಮಾಡ್ಬೇಕಂತ ಅದನ್ನು ಮಾಡಿಬಿಟ್ಟೆ ನಾನು.
Yeah.
ಸ್ವಾತಿ ಮುತ್ತಿನ ಮಳೆ ಹನಿಯೇ ಟಿಶ್ ಟಿಶ್ ಅಂತ.
Yeah ಅಂಡ್ ಡೆಫಿನೆಟ್ಲಿ ಗಿಚ್ಚಿ ಗಿಲಿಗಿಲಿ ನಿಮಗೆ ತುಂಬಾನೇ ಒಂದು ಒಳ್ಳೆ ಹೈಪ್ ಕೊಡ್ತು ಅಂತ ಹೇಳ್ಬೋದು ನಿಮ್ಮ ಒಂದು ಟ್ಯಾಲೆಂಟ್ಗೆ.
ಎಸ್ ಎಸ್ ಎಸ್
ಆ್ಯಂಡ್ ರಾಗಿಣಿ ಪಾತ್ರಕ್ಕಂತೂ Raghavendra ಗಿಂತ ಜಾಸ್ತಿ ಅದಕ್ಕೆ ಹೈಪ್ ಇರೋದು ಆಬ್ವಿಯಸ್ಲಿ.
ಹ್ಮ್
ಆ್ಯಂಡ್ ಅದ್ರ ಫ್ಯಾನ್ ಫಾಲೋಯಿಂಗ್ ತುಂಬಾನೇ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ.
ಜಾಸ್ತಿ.
ಈ ಫ್ಯಾನ್ ಫಾಲೋಯಿಂಗ್ ಅಲ್ಲಿ ನಿಮಗೆ ನೀವು ಹೊರಗಡೆ ಶೋಸ್ ಎಲ್ಲ ಕೊಡಕ್ ಬೇರೆ ಹೋಗ್ತೀರಾ, I guess ನೀವು ಆಲ್ ಓವರ್ ಕರ್ನಾಟಕ ಕೊಟ್ಟಿದ್ದೀರಾ, ಔಟ್ ಆಫ್ ಇಂಡಿಯಾ ಕೂಡ ಕೊಟ್ಟಿದ್ದೀರಾ.
ಹೌದು, ಔಟ್ ಆಫ್ ಇಂಡಿಯಾ ಕೊಟ್ಟಿದ್ದೀನಿ.
ಸೊ ಈ ಒಂದು ಫ್ಯಾನ್ ಫಾಲೋಯಿಂಗ್ ಸ್ಕಿಟ್ ಪರ್ಫಾರ್ಮೆನ್ಸಸ್ ಟೈಮಲ್ಲಿ ನಿಮ್ಗಾಗಿರುವಂಥ ಯಾವ್ದಾದ್ರು ಒಂದು ಕ್ರೇಜಿ ಎಕ್ಸ್ಪೀರಿಯನ್ಸ್, ಫ್ಯಾನ್ ಎಕ್ಸ್ಪೀರಿಯನ್ಸ್ ಇದ್ರೆ ನಮ್ಮ ಜೊತೆ ಹಂಚ್ಕೊಳ್ಳಿ.
ಸೊಂಟ ಗಿಂಡಿದ್ರು. ಸೊ ನಾನು ನಮ್ಮ ಮಾನಸಕ್ಕ ಮತ್ತು ಸುಷ್ಮಿತಾ ಅವ್ರನ್ನ ಒಂದು ಡ್ರಾಮಾಕ್ಕೆ ಕರ್ಕೊಂಡು ಹೋಗಿದ್ದೆ.
ಹ್ಮ್ ಹ್ಮ್
ಅದು ಎಲ್ಲಿ ಏನು ಅಂತ ಬೇಡ, ಆ ಊರಿಗೆ ನಾನು ಡ್ರಾಮಾಕ್ಕೆ ಕರ್ಕೊಂಡು ಹೋಗಿದ್ದಾಗ ಫಸ್ಟ್ ಸೀನ್ ನಂದಿತ್ತು.
ಹ್ಮ್
ನಾನು ಕಾಮಿಡಿಯನ್ ಅದರಲ್ಲಿ, ಸುಷ್ಮಿತಾ ಒಂದು ಒಂದು ರಾಣಿ ಕ್ಯಾರೆಕ್ಟ್ರು, ನಮ್ಮ ಮಾನಸಕ್ಕ ಒಂದು ತಾಯಿ ಕ್ಯಾರೆಕ್ಟ್ರು.
ಹ್ಮ್
ನಾನು ಇಷ್ಟು ಸೀರೆ, ಇಷ್ಟೇ ಮೊಣಕಾಲು ತನಕ ಸೀರೆ ಹಿಂಗೆ ಸಿಕ್ಸ್ಕೊಂಡು ಫಸ್ಟ್ ಸೀನ್ ನಂದಿತ್ತಲ್ಲ, ಹೋದೆ. ಹೋಗ್ತಿದ್ದಂಗೆನೆ ಒಬ್ಬ ಸೊಂಟ ಗಿಂಡ್ಬಿಟ್ಟ, ಸರಿಯಾಗಿ ಗಿಂಡ್ಬಿಟ್ಟ. ನನಗೆ ಆಮೇಲೆ ಸಿಟ್ಟು ಬಂದಿದ್ದೆಲ್ಲ ಸೆಕೆಂಡ್ರಿ, ನನಗೆ ಫಸ್ಟ್ ತಲೆ ಬಂದಿದ್ದೇನು ಗೊತ್ತಾ, ನನ್ನ ಜೊತೆ ಇಬ್ಬರು ಹುಡುಗಿರು ಬಂದಿದ್ದಾರೆ. ನನ್ನ ನನ್ನ ಸಿ ಪಿತ್ತ ನೆತ್ತಿಗೇರ್ಬಿಡ್ತು. ಅದೇನೋ ಒಂದು ಮಾತಲ್ಲಿ ಜೋರಾಗಿ ಕಿರ್ಚ್ಬಿಟ್ಟೆ, ಯಾಯ ನಾನು ಹೇಳ್ಬಿಟ್ಟು. ಆವಾಗ ಅದು ಯಾರು ಏನು ಅಂತ ತುಂಬ ಜನ ಬಂದರು, ಏನು ಅಂತ ಕೇಳಿದ್ರೆ, ಸರ್ ನಾನು ಅಲ್ಲಿಂದ ಇನ್ನೂ ಇಬ್ಬರು ಜನ ಹುಡುಗಿಯರಿದ್ದಾರೆ, ನಾವು ಅಲ್ಲಿಂದ ಸ್ಟೇಜ್ ತನಕ ಬರಬೇಕು ಅಂತ ಅಂದರೆ ಅಕ್ಕಪಕ್ಕ ಯಾರೂ ಇರಬಾರ್ದು ಪ್ಲೀಸ್ ಅಂತ ಕೇಳ್ಕೊಂಡು ಫಸ್ಟ್ ಕೇಳಿದ್ದು ಅದನ್ನೇ ನಾನು. ಯಾಕಂದರೆ ನನಗೆ ಹೆಂಗಾದರೂ ಆದರೆ ಫೈನ್, ನನ್ನ ಜೊತೆ ಇಬ್ಬರು ಹುಡುಗಿರು ಬಂದಿದ್ದಾರೆ, ಅವ್ರಿಗೇನು ದೇವ್ರ ದಯೆಯಿಂದ ಅವರಿಬ್ಬರಿಗೆ ಏನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಡ್ರಾಮಾ ಆಗೋ ತನಕ. ಯಾಕಂದರೆ ನಾವು ಬೆಳಗ್ಗೆ ತನಕ ಡ್ರಾಮಾ ಮಾಡಿದ್ವಿ.
ಅದೊಂಥರ ಫ್ಯಾನ್ ಎಕ್ಸ್ಪೀರಿಯನ್ಸ್ ಆದ್ರೆ ನಿಮ್ ನೀವು ಕಣ್ಣಲ್ಲಿ ನೀರ್ ಹಾಕಿರೋ ಹತ್ರ ಅದ್ರೊಂದು ಫ್ಯಾನ್ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಹ್ಞೂ ನನಗೆ ಆ ಥರದ್ದು ಎರಡು ಇನ್ಸಿಡೆಂಟ್ ಆಗಿದೆ. ಒಂದು ಯಾದಗಿರಿಗೆ ಹೋಗಿದ್ದೆ ನಾನು, ಯಾದಗಿರಿಯಲ್ಲಿ ಶೋ ಮಾಡ್ತಾ ಇದ್ದೆ. ಫೋಟೋ ಫೋಟೋ ರಾಗಿಣಿ ಅಕ್ಕ, ರಾಗಿಣಿ ಮೇಡಮ್ ಅಂತ ಕಾರ್ ಮೇಲೆಲ್ಲ ಹತ್ಕೊಬಿಟ್ರು. ನನಗೆ ಎಲ್ಲಿ ಕಾರೆಲ್ಲ ಗುದ್ದುತ್ತಿದ್ದಾರೆ, ಅಯ್ಯೋ ನನಗೆ. ಆಮೇಲೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ಬಂದು ನಮ್ಮನ್ನು ಹಿಂಗೆ ಕರ್ಕೊಂಡು ಹೋದರು, ಎಲ್ಲ ಆಯಿತು. ರಾಗಿಣಿ ಅಕ್ಕ, ರಾಗಿಣಿ ಮೇಡಮ್, ರಾಗಿಣಿ ಅಕ್ಕ. ನನಗೆ ಎಲ್ಲಿ ಒಂದು ಏನೂ ಗೊತ್ತಾಗ್ತಾ ಇಲ್ಲ, ತಲೆ ಫುಲ್ ಬ್ಲ್ಯಾಂಕ್ ಆಗಿದೆ. ಒಬ್ಬ ಅಂತೂ ಮೊಬೈಲ್ ಇಟ್ಕೊಂಡು ಕ್ಯಾಮ್ರಾ ಆನ್ ಮಾಡ್ಕೊಂಡು ಅಕ್ಕ ಫೋಟೋ ಅಂತ ಹಿಂಗೆ ಫುಲ್ ಹೈಪಲ್ಲಿದ್ದಾರೆ. ನಾ ತಗೋಣ ತಗೋಣ ಅಂತ ಅಂದೆ. ಪೊಲೀಸ್ ಬಂದು ಒಂದರ ಕಪಾಲ ರಪ್ಪ ಅಂತ ಹೊಡೆದ್ಬಿಟ್ರು. ಅಂದರೆ ಲೈಕ್ ಅವ್ರು ತುಂಬ ಪೊಲೀಸರಿಗೂ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಹೊಡೆದ್ಬಿಟ್ರು. ಅದು ಸಿಕ್ ಜೋರ್ ಒಂದೇ ಹೊಡೆತ ಜೋರಾಗಿ ಹೊಡೆದ್ರು. ಹೊಡೆದಾದ್ರೂ ಕೂಡ ಅವರು ಹೊಡ್ಸ್ಕೊಂಡು ಬಂದ ನಂತರ ಫೋಟೋ ತೆಗ್ಸ್ಕೊಂಡು ಹೋದರು. ಅವ್ರ ಹತ್ರ ಆ ಫೋಟೋ ಇದ್ದರೆ ನಾನು ಫುಲ್ ಕಣ್ ತುಂಬ್ಕೊಂಡು ಅದ್ರಲ್ಲಿ ಅಳ್ತಾ ನಾನು ಆಗಿ ನಾನು ನಾನು ಸಮಾಧಾನ ಆಗೋಕ್ಕೆ ನನಗೆ ಫಾರ್ಟಿ ಫೈವ್ ಮಿನಿಟ್ಸ್ ಆಯಿತು. ನಾನು ಸಿಕ್ಕಾಪಟ್ಟೆ ಅಳ್ತಾ ಇದ್ದೀನಿ. ಸಿ ಅದವ್ರ ಅಭಿಮಾನ. ನಾನು ಅಲ್ಲಿಂದ ವಾಪಸ್ ಬರೋ ತನಕನೂ ನಾನು ಅಳ್ತಾ ಇದ್ದೀನಿ, ನನಗೆ ಆಗ್ತಾನೇ ಇಲ್ಲ. ಅವರು ಒಂದು ಏಟ್ ತಿಂದು ಬಂದ ನನ್ನ ಹತ್ರ ಫೋಟೋ ತೆಗ್ಸ್ಕೊಂಡಿದ್ದಾರೆ ಅಂತ ಅಂದರೆ ಸಿಕ್ಕಾಪಟ್ಟೆ ತುಂಬ ಒಂಥರ ಅದೇನೋ ಒಂಥರ ಅನ್ನಿಸ್ತು ನನಗೆ.
ಓವರ್ವೆಲ್ಮಿಂಗ್ ಅದು.
ನಾನು ಅವತ್ತು ತುಂಬ ಅತ್ತಿದ್ದೆ. ಇನ್ನೊಂದು ಕಡೆ ನಾನು ಚಾಮುಂಡಿ ಬೆಟ್ಟ ಹೋಗಿದ್ದೆ. ಚಾಮುಂಡಿ ಬೆಟ್ಟ ನಾನು ಹಂಗೆ ಅವಾಗ ಹುಡುಗಿ ಪಾತ್ರ ಹಾಕೊಂಡಿರಲಿಲ್ಲ, ಏನಿಲ್ಲ. ಚಾಮುಂಡಿ ಬೆಟ್ಟ ಹೋದೆ, ದೇವಸ್ಥಾನಕ್ಕೆ ಹೋದ್ವಿ, ಎಲ್ಲ ಆಯಿತು. ನಮಗೆ ಯಾವಾಗಲೂ ಚಾಮುಂಡಿ ಬೆಟ್ಟ ಹೋದಾಗ ಸ್ಪೆಷಲ್ ಎಂಟ್ರಿಯಲ್ಲೇ ಹೋಗ್ತೀವಿ. ಯಾರಾದರೂ ಇನ್ಫ್ಲೂಯೆನ್ಸಲ್ಲಿ ಹಿಂಗೆ ಬನ್ನಿ ಸರ್ ಹಿಂಗೆ ಹೋಗೋಣ ಅಂತ. ನಮಗೆ ಅವತ್ತೇನಾಯಿತು, ಬೇಡ ಯಾವಾಗಲೂ ಸ್ಪೆಷಲ್ ಇದರಲ್ಲೇ ಹೋಗ್ತೀವಲ್ಲ, ನಾರ್ಮಲ್ ಜನ ಹೋದಂಗೆ ಒಂದ್ಸಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಆವಾಗಲೂ ಫೋಟೋಸ್ ಗೀಟೋಸ್ ಎಲ್ಲ ಆಯಿತು, ಬಟ್ ಹಾಗೇನೆ ಟೈಟ್ ಜನ ಇದ್ರ ಮಧ್ಯದಲ್ಲೇ ಹೋದ್ವಿ. ನಮಗೆ ಲೈಕ್ ನಾವು ಆ ಥರ ಯಾವತ್ತೂ ಹೋಗಿರ್ಲಿಲ್ವಲ್ಲ, ಹಂಗೆ ಹೋಗ್ತೀವಿ ಹೋದ್ವಿ. ಸುಸ್ ತುಂಬ ಇಕ್ಕಟ್ಟು, ಅಂದರೆ ಜನ ಫೋಟೋ ಫೋಟೋನೇ ಜಾಸ್ತಿ ಆಗ್ಬಿಡ್ತು, ತುಂಬ ಟ ಇಕ್ ಇಕ್ಕಟ್ಟಾಯಿತು. ದೇವರು ಕಾಣಿಸ್ತಾ ಇಲ್ಲ. ದೇವ್ರ ತನಕ ಹೋದಾಗ ದೇವ್ರ ಪಕ್ಕ ಒಬ್ರು ಇರ್ತಾರೆ ಗೊತ್ತಾ, ನೋಡ್ತೀರಾ ದೇವ್ರನ್ನ ಹತ್ರದಿಂದ ಅಂತ ಅಂದರು.
ಹ್ಮ್. ಹ್ಮ್.
ನಮಗೆ ದೇವರೇ ಕೇಳ್ದಂಗೆ ಅನ್ನಿಸ್ತು.
<chuckles>
ಲೈಕ್ ನಾವು ತುಂಬ ದೇವ್ರನ್ನ ಅಷ್ಟು ಇದು ಮಾಡ್ಕೊಂಡು ಹೋದ್ವಿ. ಹೋದೆ, ಆಮೇಲೆ ಆ ಕಡೆಯಿಂದ ಕಳಿಸಿದ್ರು, ಹಿಂಗೆ ಹಿಂಗೆ ನೋಡ್ತಾ ಇದ್ವಿ. ಆ ಭಟ್ರು, ಆ ಅರ್ಚಕರು ಇಲ್ಲಿ ಬಂದುಬಿಡಿ ಅಂತ ಅಂದರು. ಅಲ್ಲಿ ಹೋದಾಗ ಅವರು, ನೀವು ಕಲಾವಿದರು ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ತೀರಾ, ತುಂಬ ಸಂತೋಷ ಆಗುತ್ತೆ, ಎಲ್ಲ ಪಪ್ ನೀವೆಲ್ಲ ಪಬ್ಲಿಕ್ನ ಎಂಟರ್ಟೈನ್ ಮಾಡ್ತೀರಾ, ನಿಮ್ಮಿಂದ ಎಲ್ಲರೂ ತುಂಬ ಸಂತೋಷ ಪಡ್ತಾರೆ, ಎಲ್ಲರೂ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹಾರ ತೆಗೆದು ಎಲ್ರಿಗೂ ಹಾರ ಹಾಕಿ ಕೊಟ್ಟರು. ಒಂದಿಷ್ಟು ಹೂ ಕೊಟ್ಟರು. ಹೊರಗಡೆ ಹೂ ತೊಗೊಂಡು ನಾನು ಬರ್ತಾಯಿದ್ದೀನಿ. ಒಂದು ಅಜ್ಜಿ ಬಂದು, ಒಂದು ಸ್ವಲ್ಪ ಹೂ ಕೊಡ್ತೀರಾ ಅಂತ ಅಂದರು. ನಿಮ್ಮ ಕೈಲಿರೋದು ಹೂ ಸ್ವಲ್ಪ ಹೂ ಕೊಡ್ತೀರಾ?
ಹ್ಮ್.
ಹೂ ಕೊಟ್ಟ ಕೂಡಲೇ ಕಣ್ಣಿಗೆ ಹಿಂಗೆ ಮುಟ್ಕೊಂಡು ಹಿಂಗೆ ಮುಟ್ ನನಗೆ ಸಿ ನನಗೆ ನನಗೆ ಇವಾಗಲೂ ಒಂಥರ ಅನಿಸುತ್ತೆ. ಅವ್ರು ಸ್ವಲ್ಪ ಹೂ ಕೊಡಿ, ಚೂರು ಹೂ ತೊಗೊಂಡು ಕಣ್ಣಿಗೆ ಹೊತ್ಕೊಂಡ್ಬಿಟ್ಟು ಹೂ ಮುಟ್ಕೊಂಡ್ರು. ಅವ್ರು ಅವ್ರು ನಮ್ಮನ್ನು ಹೇಗೆ ಕಾಣ್ತಾರೋ ಏನೋ, ನನಗೆ ಅದೆಲ್ಲ ಆಗಲ್ಲ, ನನಗೆ ಅದೆಲ್ಲ ಸಿ ಈ ಥರ ಎಲ್ಲ ಇನ್ಸಿಡೆನ್ಸು ಒಂದಿಷ್ಟು ಆಗಿದೆ, ಖುಷಿ ಇದೆ.
ಆ್ಯಂಡ್ ಅದನ್ನ ನೀವು ಹೇಳ್ತಿದ್ರು ನಮಗೆ ಅದು ಅರ್ಥ ಆಗುತ್ತೆ. ಆ್ಯಂಡ್ ನೀವು ಅದನ್ನ ಎಷ್ಟೇ ಪದಗಳು ಉಪಯೋಗಿಸಿದ್ರು ಆ ಭಾವನೆನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗೋದಿಲ್ಲ.
ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಆಗಲ್ಲ ಆಗಲ್ಲ ಆಗಲ್ಲ.
ಆ್ಯಂಡ್ ನಿಮ್ಗೆ ಒಂದು ಸೆಟ್ ಆಫ್ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದೆ.
ಹಾಂ,
ನಿಮ್ಮ ರೀಲ್ಸ್ನ, ನೀವು ಹಾಕೋ ಪೋಸ್ಟು ಎಲ್ಲನೂ ತುಂಬ ಆಸೆಪಟ್ಟು ನೋಡ್ತಾರೆ.
ನನ್ನ ರೀಲ್ಸ್ಗಂತಾನೆ ಸುಮಾರು ಜನ ಇದ್ದಾರೆ. ನನಗೆ ರೀಲ್ಸ್ಗಂತ ಸರ್ ಅಪ್ಪ ಏನು ಎಕ್ಸ್ಪ್ರೆಷನ್ ಸರ್ ಇವ್ರದ್ದು, ಏನು ಹೆಂಗೆ ಕೊಡ್ತೀರಿ ಎಕ್ಸ್ಪ್ರೆಷನ್ನು ಅಂತ.
<laughs> <laughs> ಈ ಸೋಷಿಯಲ್ ಮೀಡಿಯಾ ಫ್ಯಾನ್ಸ್ ಬಗ್ಗೆ ಹೇಳಿ.
ಸೋಷಿಯಲ್ ಮೀಡಿಯಾ ಫ್ಯಾನ್ಸ್ ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ,
<laughs> ಅದೊಂಥರ ಬೇರೆ ಥರ ಫ್ಯಾನ್ ಫಾಲೋಯಿಂಗ್ ಅದು.
ಬೇರೆ ಥರ ಅದು ಫ್ಯಾನ್ ಫಾಲೋವಿಂಗು. ತುಂಬ ಖುಷಿಯಾಗ, ತುಂಬ ಜನ ಇಷ್ಟಪಡ್ತಾರೆ. ಎಷ್ಟು ಜನ, ಮೊನ್ನೆ ಒಂದು ಕಾವಾಲಯ್ಯ ಅಂತ ಒಂದು ಒಂದು ಹಾಕಿದ್ದೆ, ಅದಕ್ಕೆ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸ್ ಕೊಟ್ಟರು, ಎಷ್ಟು ಚೆನ್ನಾಗಿ ಇದು ಮಾಡಿದ್ದೀರಾ ಅಂತ ಎಲ್ಲ ಹೇಳಿ ಒಳ್ಳೆ ಅಪ್ರಿಷಿಯೇಷನ್ ಸಿಗತ್ತೆ ಸೋಷಿಯಲ್ ಮೀಡಿಯಾದಲ್ಲಿ.
ಹ್ಮ್. ಎಸ್.
ತುಂಬ ಆಸೆ ಪಡ್ತಾರೆ, ತುಂಬ ಜನ ನಮ್ಮನ್ನು ಇಷ್ಟಪಡ್ತಾರೆ. ಅದರಲ್ಲಿ ಒಂದು ನಾಲ್ಕರಿಂದ ಐದು ಪರ್ಸೆಂಟ್ ಜನ ಅಷ್ಟೇ ನೆಗೆಟಿವ್ ಕಮೆಂಟ್ ಹಾಕ್ತಾರೆ.
ಹ್ಮ್.
ಅವ್ರ ಕೆಲಸ ಅದು, ಅವ್ರು ಹಾಕ್ತಾರೆ ಅಷ್ಟೇ.
<laughs> ಅದು ಅದೇ ಆಫ್ಟರ್ ಸಮ್ ಪಾಯಿಂಟ್ ನೀವು ಒಂದು ಪಬ್ಲಿಕ್ ಫಿಗರ್ ಆದ್ಮೇಲೆ ಅದನ್ನೆಲ್ಲ ತುಂಬಾ ನಾರ್ಮಲ್ ಆಗಿ ಹೋಗುತ್ತೆ ಅನ್ಸುತ್ತೆ ಅದು ಲೈಫಲ್ಲಿ.
ನಾರ್ಮಲಾಗಿ ಹೋಗತ್ತೆ. ನಾನಂತೂ ಇವತ್ತಿನ ತನಕನೂ ಯಾವ ಕಮೆಂಟು ಆಫ್ ಮಾಡಲ್ಲ.
ಹ್ಮ್.
ಲೈಕ್ ಇವಾಗ ನಾನು ನಿಮ್ಗೆ ಏನೋ ಒಂದು ಮಾತು ಅಂತೀನಿ ಅಂತ ಅಂದರೆ ಕೋಪ ಬ ಬಂದುಬಿಟ್ಟು ನೀವು ನನಗೆ ರಿಪ್ಲೈ ಕೊಡದೇ ಇದ್ದಾಗ ನನಗೆ ಹರ್ಟ್ ಆಗತ್ತೆ.
ಹ್ಮ್. ಹೌದು.
ಅವರೇನೋ ಅನನ್ಯ ಏನೋ ಅಂದೇ ಇಲ್ವಲ್ಲ, ನಾನು ಅವ್ರಿಗೆ ಒಂದು ಒಂದು ಮಾತು ಅಂದ್ಬಿಟ್ಟೆ ಅಂತ ಅದು ನನಗೆ ಕಾ ಕಾಡುತ್ತೆ. ಸೈಲೆನ್ಸಿಗೆ ಇರೋ ಅಷ್ಟು ಒಳ್ಳೆ ಲ್ಯಾಂಗ್ವೇಜ್ ಬೇರೆ ಯಾವುದಕ್ಕೂ ಇಲ್ಲ.
ಪವರ್.
ಸೊ ಹಾಗಾಗಿ ನಾನು ಕೆಲವೊಂದು ಸಿಚುವೇಷನಲ್ಲಿ ಸುಮ್ಮನಿದ್ಬಿಡ್ತೀನಿ. ಆ ಕಮೆಂಟ್ಗಳು ಆಟೋಮೆಟಿಕ್ಕಾಗಿ ಅದಾಗ ಅದೇ ಡಿಲೀಟ್ ಆಗಿಬಿಟ್ಟಿರುತ್ತೆ. ಹೆಂಗೆ ಅಂತ ಗೊತ್ತಿಲ್ಲ, ನಾ ಡಿಲೀಟ್ ಮಾಡಿರಲ್ಲ. ಸೊ ನಾನು ಎಲ್ಲರೂ ತುಂಬ ಜನ ತಲೆ ಕೆಡಿಸ್ಕೊಳ್ತಾರೆ ಕಮೆಂಟ್, ನನ್ನ ಕಮೆಂಟು. ಇವಾಗ ಒಂದಿಷ್ಟು ಜನ ಆಂಟಿದಿರೆಲ್ಲ ಅಳ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ನೀವು ಹಿಂಗೆ ಹಾಕಿದ್ದೀನಿ, ನೀನು ಹಿಂಗೆ ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಎಲ್ಲ. ಬೇಡ, ಏನಕ್ಕೆ ತಲೆ ಕೆಡಿಸ್ಕೊಳ್ತೀರಾ? ಸಿ ಏನು ಮಾಡೋಕ್ಕಾಗಲ್ಲ. ಎಲ್ಲಿ ಎಂತ ಎಲ್ಲರ ಬಗ್ಗೆನೂ ಮಾತಾಡೇ ಮಾತಾಡಿ. ನೀವು ಒಳ್ಳೆ ಕೆಲಸ ಮಾಡಿನೂ ಮಾತಾಡ್ತಾರೆ, ಕೆಟ್ಟ ಕೆಲಸ ಮಾಡಿದ್ರು ಮಾತಾಡ್ತಾರೆ, ನಮ್ಮ ಎಲ್ಲರ ಬಗ್ಗೆನೂ ಮಾತಾಡ್ತಾರೆ.
ಹ್ಮ್.
ಸೊ ಹಾಗಾಗಿ ಅದ್ರ ಬಗ್ಗೆ ಏನು ಹೇಳಬೇಕಾಗಿರುತ್ತೆ.
ಅದ್ ಅದ್ ಆ್ಯಂಡ್ ಇವಾಗ ಅಂದ್ರೆ ಈಗ ಪಬ್ಲಿಕ್ ಫಿಗರ್ ಆದ್ಮೇಲೆ ನಾನು ಹೇಳ್ದಂಗೆನೆ social media one of the good platform ಅಂತ ಹೇಳ್ಬೋದು ಜನರನ್ನ ತಲುಪೋದಕ್ಕೆ.
ಹೌದು,
ಸೊ ಆ ಥರ ಇರ್ಬೇಕಾದ್ರೆ ಇದನ್ನೆಲ್ಲ ನಾವು ಆರಾಮ್ಸೆ ಇಗ್ನೋರ್ ಮಾಡಬಹುದು.
ಕೇರ್ ಮಾಡಿ ಈಗ ತುಂಬ ಇಗ್ನೋರ್ ಮಾಡಿಬಿಡ್ಬೇಕು. ಯಾಕಂತ ಹೇಳಿದರೆ ನಮ್ಮನ್ನು ಇವಾಗ ಕಮೆಂಟ್ ಹಾಕೋರು ಐದು ಪರ್ಸೆಂಟ್ ಆದ್ರೂ ಬ್ಯಾಡ್ ಕಮೆಂಟ್ ಹಾಕೋರು ನೈಂಟಿ ಫೈವ್ ಪರ್ಸೆಂಟ್ ಇಷ್ಟಪಡ್ತಿದ್ದಾರಲ್ಲ, ಏನಕ್ಕೆ ಸುಮ್ಮನೆ ಐದು ಪರ್ಸೆಂಟ್ ಜನರ ಬಗ್ಗೆ ತಲೆ ಕೆಡಿಸ್ಕೊಳ್ತೀರಾ? ನಮ್ಮನ್ನು ಇಷ್ಟಪಡೋ ಕರ್ನಾಟಕದ ಜನತೆ ನಮ್ಮ ನಮ್ಮ ಜೊತೆ ಇದ್ದಾಗ ಇನ್ನು ಅವೆಲ್ಲ ಏನೂ ಕಿವಿಗೆ ಹೋಗೋದೇ ಇಲ್ಲ. ನಾವು ಕೆಲಸ ಮಾಡಬೇಕಾಗಿರೋದು ನಮ್ಮ ನಮ್ಮನ್ನು ಇಷ್ಟಪಡೋರಿಗೆ, ಅದನ್ನ ನಾನು ಮಾಡ್ತಾ ಇದ್ದೀನಿ.
ಎಸ್, <laughs> ನಾನು ಫಸ್ಟಲ್ಲೇ ಹೇಳಿದೆ ಮಲ್ಟಿ ಟ್ಯಾಲೆಂಟೆಡ್ raghavendra ಅಂತ.
ಓಕೆ,
ಆ ಒಂದು one of the talent is cooking.
ಯಾ <laughs> ಕುಕ್ಕಿ ಇಲ್ಲ,
ಅದು ಲೈಕ್ ಅದು ಚಿಕ್ಕ ವಯಸ್ಸಿಂದ ಈ ಪೇಂಟಿಂಗ್ ಗೀಂಟಿಂಗ್ ಜೊತೆನೆ ಇದ್ದಿದ್ದ ರಾಘುಸ್ ಕಿಚನ್ ನಿಮ್ಮ YouTube channel, ಈ Raghu's Kitchen ಬಗ್ಗೆ yeah and a beautiful dream.
yeah, it was my dream. <laughs>
And ನಾನು ಅದನ್ನು ಲೈವ್ ಆಗಿ witness ಮಾಡಿದ್ದೀನಿ.
Yes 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 ನಮಗೂ ಇಷ್ಟ ಆಯಿತು. ಏನ್ರಿ ಅನನ್ಯ ಅವರ ಕೈಯಲ್ಲಿ ಮ್ಯಾಜಿಕ್ ಇದೆ ನಿಜವಾಗ್ಲೂ.
ಅಯ್ಯೋ
ನಾವು ಎಷ್ಟು ದಿನ ತನಕ ಅದನ್ನ ಹೇಳ್ತಿದ್ವಿ ಗೊತ್ತಾ, ನಮ್ಮ ಟೀಮು ಎಷ್ಟು ಚೆನ್ನಾಗಿತ್ತು ಎಷ್ಟು ಚೆನ್ನಾಗಿತ್ತು.
ಹೌದಾ?
ನಾನಂತ ನಮ್ಮ ಅಮ್ಮಗೆ, ಮಮ್ಮಿ ನೀ ಹತ್ರ ಒಂದಿನ ಮಾಡು, ತುಂಬ ಚೆನ್ನಾಗಿತ್ತು ಅಂತ ಹೇಳಿ.
ಯಾ
ಸೊ ನನ್ನ ಒಂದು ಆಸೆ ನನಗೆ, ಲೈಕ್ ನಾನು ಫಸ್ಟ್ ಮಾಡಿದ್ದು I think egg ಬುರ್ಜಿನೋ ಏನೋ ಪಲ್ಯನೋ ಗೊತ್ತಿಲ್ಲ.
ಯಾ
ಅದರಲ್ಲಿ ನಾನು ನಮ್ಮಮ್ಮ ಬರೋಷ್ಟ್ರಲ್ಲಿ ನಾನು ಅದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟಿದ್ದೆ. ಮಾಡಿಬಿಟ್ಟು ಅಮ್ಮ ಬಂದ್ಬಿಟ್ಟು ಟೇಸ್ಟ್ ನೋಡಿದಾಗ ಅಮ್ಮ ಕೇಳಿದ್ರು ನನಗೆ, ಸಾ ಇದು ಯಾವ ಡಬ್ಬದಲ್ಲಿರೋದು ಹಾಕಿದ್ಯಾ ಅಂತ ಕೇಳಿದರು. ಈ ಡಬ್ಬದಲ್ಲಿರೋದು ಹಾಕಿದೆ. ಅಯ್ಯೋ ನನ್ನ ಮಗನೇ, ಅದು ರಾಗಿ ಕಣೋ, ಸಾಸಿವೆ ಅನ್ಕೊಂಡು ರಾಗಿ ಕಾಳು ಒಗ್ಗರಣೆಗೆ ಹಾಕ್ಬಿಟ್ಟಿದ್ಯಲ್ಲ ಅಂತ ಹೇಳಿ. ನಾನು ಸಾಸಿವೆ ರಾಗಿ ಸೇಮ್ ಇರುತ್ತೆ, ನಾನು ಸಾಸಿವೆ ಅನ್ಕೊಂಡು ರಾಗಿ ಕಾಳು ಒಗ್ಗರಣೆಗೆ ಹಾಕ್ಬಿಟ್ಟು ಒಳ್ಳೆ, ನಾನು ಟೇಸ್ಟ್ ಮಾಡಿಲ್ಲ, ನಾ ಟೇಸ್ಟ್ ಮಾಡಿದ್ದಿದ್ರೆ ನಾನು ಅದನ್ನು ಬಿಸಾಕ್ತಿದ್ನೋ ಏನೋ. ಅಮ್ಮನಿಗೆ ಫಸ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಅಮ್ಮ ಬರೋ ತನಕ ಒಳ್ಳೆ ಅದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ರಾಗಿ ಒಗ್ಗರಣೆಯಲ್ಲಿ ರಾಗಿ ಒಗ್ಗರಣೆಯಲ್ಲಿ ಮಾಡಿರೋ raghavendra.
ರಾಗಿ ಒಗ್ಗರಣೆ.
ಸೊ ಅಲ್ಲಿಂದ ಸಿಕ್ಕಾಪಟ್ಟೆ ನಮ್ಮ ಪಕ್ಕದ ಮನೆ ಹುಡುಗರೆಲ್ಲ ನಾನು ಬರ್ತಿದಂಗೆ ರಾಘವಣ್ಣ ಮ್ಯಾಗಿ ಮಾಡ್ಕೊಡಿ ಅಂತ ಬರೋರು.
ಹ್ಮ್.
ನಾನು ಹಾಗೆ ನಾನು ನನಗೆ ಕುಕ್ ಮಾಡಿ ನಾ ತಿನ್ನೋದ್ಕಿಂತ ಕುಕ್ ಮಾಡಿ ಕೊಡಬೇಕು ಇನ್ನೊಬ್ರಿಗೆ, ನಂಗೆ ತುಂಬ ಇಷ್ಟ ಯಾವಾಗಲೂ ಅಷ್ಟೇ. ಹಂಗೆ ಮ್ಯಾಗಿಯಲ್ಲೇ ಬೇರೆ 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 ಮಾಡ್ತಾ ಇದ್ದೆ. ಒಂದಿನ ಏನೋ ಒಂದು ಅದು ನಮ್ಮ ಮನೇಲೂ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ನಾವು ಒಂದು ಯಾ ಗೊತ್ತಾಗ್ಲಿ, ನೋ ಪ್ರಾಬ್ಲಮ್, ಅದೆಲ್ಲ ಇವಾಗ ಆಗಿರೋದಲ್ವಾ.
ನಮ್ಮ ಇಂಟರ್ವ್ಯೂಲ್ ಗೊತ್ತಾಗತ್ತೆ.
ಒಂದ್ಸಲಿ ಪಕ್ಕದ ಮನೆ ಹುಡುಗರೆಲ್ಲ ಬಂದಿದ್ರು. ನನಗೆ ಟಿ ವಿಯಲ್ಲಿ ಫರಾಕಿ ದಾವತ್ ಅಂತ ಫರಾ ಖಾನ್ ಅವ್ರದ್ದು ಒಂದು ಕುಕ್ಕಿಂಗ್ ಚಾನಲ್ಲು, ಅದರಲ್ಲಿ ಅವರು ಹಿಂಗೆ ಮಾಡಿದಾಗ ಬೆಂಕಿ ಹಾರುತ್ತೆ.
ಹ್ಮ್. ಹೌದು.
ನನಗೆ ಅದು ಬೆಂಕಿ ಹಾರಿಸ್ಬೇಕಂತ ಭಾಳ ಬೆಂಕಿ ಹಾರಿಸ್ಬೇಕಂತ ಆಸೆ. ನಾನು ಈ ಕಡೆ ಎಣ್ಣೆ ಎಲ್ಲ ಸೀದ್ಸಿ ಇದೆಲ್ಲ ಸೀಯೋ ಥರ ಇದು ಮಾಡಿಬಿಟ್ಟು ಬೆಂಕಿಗೆ ಹಿಡಿದು ಬಗ್ಗಂತ ಅದು ಒಂದಿಷ್ಟು ಹತ್ಕೊಂಡೇ ಬಿಡ್ತು. ಅದು ಏನು ಗೊತ್ತಾ, ಬಗ್ ಆ ಬೆಂಕಿ ಹತ್ಕೊಂಡು ಅದ್ರೊಳಗೆ ಆ ಫ್ರೈ ಆಗ್ಬಿಟ್ಟು ಹಂಗೆ ಅದು ಅದು ಇಳಿಯತ್ತೆ.
ಹೌದು. ಹ್ಮ್.
ಅದನ್ನು ತುಂಬ ಹೀಟ್ ಆದಾಗ ಕಾರ್ನರಲ್ಲಿ ಹಿಂಗೆ ಮಾಡಿದ್ರೆ ಹಿಂಗೆ ಹತ್ಕೊಂಡ್ಬಿಟ್ಟು ಅದು ಇಳಿದ್ಬಿಡತ್ತೆ. ನಾನು ಚೆನ್ನಾಗಿ ಕಾಯಿಸಿ ಬೆಂಕಿ ಹಚ್ಬೇಕಂತೇಳಿ ಬೆಂಕಿ ಹಚ್ಬಿಟ್ಟು, ನನಗೆ ಒಂದ್ಸಲಿ ಬೆಂಕಿ ಹತ್ಕೊತಿದ್ದಂಗೆ ನನ್ನ ಮೈಗೆ ಬೆಂಕಿ ಹತ್ಕೊಂತೇನೋ, ನಮ್ಮ ಅಮ್ಮ ಬಂದ್ಬಿಟ್ಟು ನಾನು ಬೈದ್ಬಿಡ್ತಾರೆ. ಅದನ್ನ ಇವತ್ತು ನನಗೆ ನಾನು ಸೀಕ್ರೆಟ್ ಸೀಕ್ರೆಟ್ ಆಗೇ ಇಟ್ಟಿದ್ದೀನಿ. ಮಾತ್ರ ನಾನು ಕ್ಲೀನಿಂಗಲ್ಲಿ ತುಂಬ ಎಕ್ಸ್ಪರ್ಟು.
ನನ್ ನೆಕ್ಸ್ಟ್ ಕ್ವೆಶನ್ ಅದೇ ಇದ್ದಿದ್ದು.
ಯಾ ನನ್ನ ಪಾತ್ರೆನ ಯಾವ ಥರ ಕ್ಲೀನ್ ಮಾಡಿದ್ದೆ ಅಂತ ಅಂದರೆ ನಮ್ಮಮ್ಮಂಗೆ ಇವತ್ತಿನ ತನಕನೂ ಗೊತ್ತಿಲ್ಲ ಆ ಪಾತ್ರೆಗೆ ಬೆಂಕಿ ಹತ್ತಿತ್ತು ಅಂತ ಹೇಳಿ. ಅಷ್ಟು ಚೆನ್ನಾಗಿ ನಮ್ಮ ಕಡೆ ಬೂದಿ ಹಾಕ್ತಾರೆ, ಬೂದಿ, ತೆಂಗಿನ ನಾರು, ಅದು ಸೋಪು, ಗಜ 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 ಒನ್ ಅವರ್ ಉಜ್ಜಿದ್ದೀನಿ ಹೆದರಿಕೆಯಲ್ಲಿ.
ಹ್ಮ್ ಹ್ಮ್.
ಮತ್ತೆ ಅಯ್ಯಯ್ಯೋ ಬೆಂಕಿ, ಅವತ್ತಿಂದ ಬೆಂಕಿ ಹತ್ಸೋ ಅಂತ ಪ್ರಯತ್ನ ಮಾಡಿಲ್ಲ.
ನನಗೂ ಸಿಮಿಲರ್ ಎಕ್ಸ್ಪೀರಿಯನ್ಸ್ ಇದೆ.
Is it?
ಆದ್ರೆ ಒಂದು ಚಿಕ್ಕ ಬಾಂಡ್ಲೆಲಿ ಏನ್ ಫುಲ್ ಎಣ್ಣೆ ತುಂಬಿಸ್ಬಿಟ್ಟಿದ್ದೀನಿ.
ಹಾ,
ದಪ್ಪ ಪೂರಿ ಮಾಡಿ ಆ ಎಣ್ಣೆ ಬೆಂಕಿ ಹತ್ಕೊಂಡು.
ವಾವ್. ಆಮೇಲೆ ನನಗೆ ಇನ್ನೊಂದಿದೆ ಏನು ಗೊತ್ತಾ, ನಾನು ಒಂದ್ಸಲಿ ಬ ತುಂಬ ಬಾಯಾರಿಕೆ ಆಗಿತ್ತು. ನಮ್ಮ ಮನೆ ಕೆಳಗಡೆ ಟೈಲ್ಸ್ ಕೆಲಸ ಮಾಡ್ತಾಯಿದ್ರು. ನಾವೆಲ್ಲ ಆವಾಗ ನಮ್ಮ ಮನೆ ಮಾಡಿ ಮೇಲಿದ್ವಿ. ಇದ್ದಾಗ ನಾನು ಬಾಯಾರಿಕೆ ಆಗಿತ್ತಂತಲ್ಲ ಹೋಗ್ಬಿಟ್ಟು ಲೋಟದ ಗಡ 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 ಕುಡ್ದೇ ಬಿಟ್ಟೆ. ನೋಡಿದರೆ ಒಂದು ಲೋಟ ಅಮ್ಮ ಎಣ್ಣೆ ಇಟ್ಟಿದ್ರು, ಅಡುಗೆ ಎಣ್ಣೆ, ಅಡಿಗೆ ಎಣ್ಣೆ, ಅಡಿಗೆ ಎಣ್ಣೆ, ಅಡಿಗೆ ಎಣ್ಣೆ, ಅಡಿಗೆ ಎಣ್ಣೆ ಕುಡ್.
ಓಕೆ, ಅಡಿಗೆ ಎಣ್ಣೆ, ಎಣ್ಣೆನ ಘಟಘಟ ಅಂತ ಕುಡ್ದಿರೋದು.
ನನಗೆ ಏನ್ ದಪ್ಪ ಇದೆಯಲ್ಲ ದಪ್ಪ ಇದೆಯಲ್ಲ, ಅಯ್ಯೋ ಎಣ್ಣೆ ಕುಡ್ದೇ ಬಿಟ್ಟಿದ್ದೀನಿ ಒಂದು ಲೋಟ ಎಣ್ಣೆನ. ನನಗೆ ನಿಜವಾಗ್ಲೂ ಎಣ್ಣೆ ಕುಡ್ದಿದ್ದೆ ನಾನು. ಸೊ ಆಮೇಲೆ ಎಲ್ಲಿದ್ದೆ ಅಂತ ಹೇಳೋ ಹಾಗಿಲ್ಲ,
ನೀವ್ ಹೇಳೋದ್ ಬೇಡ, ಗೊತ್ತಾಗಿದೆ ನಮ್ಗೆ.
ಗೊತ್ತಾಗ್ಬಿಡುತ್ತೆ.